ಅತ್ಯಂತ ಸುಂದರವಾದಂತಹ ತಾಣ ಅಹೋಬಲ. ನಂದ್ಯಾಲಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನೋಡಿ ನೋಡಿ ರಮಣೀಯವಾದಂತಹ ಸಮಯ. ಈಗ ಬೆಳಗ್ಗೆ ಸಮಯ ಆಗ್ತಾ ಇದೆ, ಈಗ ಬರೇ ಎಂಟೂವರೆ ಗಂಟೆ. ಆದರೆ ನಮಗೆ ಈಗಿನ ಒಂದು ಮಳೆ ಜಿರಿಜಿರಿ ಒಂದು ದಲ್ಲಿ ಸಾಯಂಕಾಲ ಐದು ಗಂಟೆ ಆಯ್ತು ಅನ್ನೋ ಅನ್ನಿಸ್ತಾ ಇದೆ. ತುಂಬ ಸಂತೋಷವಾದಂಥ ಇದು ಪವಿತ್ರವಾದಂತಹ ನೀರು ಇಲ್ಲಿ ಹರಿತಾ ಇದೆ. ಒಟ್ಟಾರೆ ತುಂಬ ಸಂತೋಷ, ಆನಂದ ಎಲ್ಲವೂ ಸಿಗ್ತಾ ಇದೆ. ಹಾಂ, ನೋಡಲೇಬೇಕಾದಂತಹ ಸ್ಥಳ. ಬನ್ನಿ ಗೆಳೆಯರೇ, ನಮ್ಮ ಪ್ರಕೃತಿಯ ಮಡಿಲಿನಲ್ಲಿ ಒಂದು ಎರಡು ಮೂರು ದಿನ ಕಳೆಯುವಂಥ ಒಂದು ಸಮಯವನ್ನು ತೆಗೆಯೋಣ, ಜೀವನವನ್ನು ಪಾವನ ಮಾಡ್ಕೊಳ್ಳೋಣ, ನಮ್ಮ ಹಿಂದುತ್ವದ ಪರಂಪರೆಯ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ. ನೋಡ್ರಿ, ಇಲ್ಲಿ ನಮ್ಮೆಲ್ಲ ಸಾಥಿಗಳು ಮುಂದೆ ಏರ್ತಾ ಇದ್ದಾರೆ. ಅಲ್ಲಿ ದುರ್ಗಮವಾದಂತಹ ಸ್ಥಳ. ನಮಗೆ ಈ ಕೋಲು ತುಂಬ ಆಸರನ್ನು ಕೊಡುತ್ತದೆ. ಇಲ್ಲಿ ಉಳ್ಕೊಲಿಕ್ಕೆ ಹೋಟೆಲ್ಸ್ಗಳಿವೆ, ಇಲ್ಲಿ ಊಟದ ವ್ಯವಸ್ಥೆಯೂ ಕೂಡ ಇದೆ. ಬನ್ನಿ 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 ಗೆಳೆಯರು, ಆದಷ್ಟು ಬೇಗ ಬನ್ನಿ. ನೋಡಿ, ಅಲ್ಲಿ ಎಲ್ಲ ನಮ್ಮ ಸಾಥಿಗಳು ಮೇಲೆ ಹೋಗ್ತಾ ಇದ್ದಾರೆ. ನಮ್ಮ ಗೈಡ್ ಕೂಡ ಎಕ್ದಮ್ ಅತ್ಯಂತ ಮೇಲೆ ಹೋಗಿದ್ದಾರೆ. ಮತ್ತೆ ಹಾಗೆ ಹೇಳ್ತಾ ಇರ್ತೀನಿ, ನೀವು ಕೇಳ್ತಾ ಇರಿ ಹಾಗೆ.